ಸೆಕೆಂಡ್ ಡೇಟೀನ್ ತ್ರೀ ಥರ್ಟೀನ್ ತಿಂಗಳ ಇಪ್ಪತ್ತು ಕೆಜಿ ಸ್ಥಾನ ಮಾಡ್ತೇನೆ ಅಂತ ಹೇಳಿದ್ದಾರೆ ಸೆಕೆಂಡ್ ಡೇ ವರ್ಕೌಟ್ಗೆ ಹೋಗ್ತಾ ಇದ್ದೀನಿ ಇವತ್ತೇನೇನು ವರ್ಕೌಟ್ ಮಾಡ್ತೀನಿ ಇವತ್ತು ಟ್ರೈನರ್ ಬಂದಿದ್ದಾರೆ ಇನ್ನೈದು ನಿಮಿಷ ನಿಮ್ಮಲ್ಲಿ ಇರ್ತೀನಿ ಸೆಕೆಂಡ್ ನಾನು ವರ್ಕೌಟ್ ಮಾಡ್ತೀನಿ ಅಂತ ಅಪ್ಡೇಟ್ ಕೊಡ್ತೀನಿ ಎಲ್ಲ ನೋಡಿ ही दो कंट्रोलर हो मैंने बस किया बंद करा बट 1 2 3 4 5 6 7 8 9 Ten, eleven, twelve, thirteen, fourteen, fifteen, sixteen, seventeen, eighteen, nineteen, twenty, 19 20 last 10 hold one, two, three, four, five, six, one, two, three, four, five, six, seven, eight, nine, ten, eleven, twelve, thirteen, fourteen, fifteen, sixteen, seventeen, 18 19 20 10 9 8 7 6 5 4 3 2 1 ರಿಲ್ಯಾಕ್ಸ್ weighing machine 100 g 150 g ಅಷ್ಟೇ ತಿಂಡಿಗೆ ಅದಕ್ಕಿಂತ ಜಾಸ್ತಿನ ಆಗಬಾರದು ಕಡಿಮೆನ ಆಗಬಾರದು ಆ ಆ 얘는 ಗ್ರಾಂ ಇದೆ ಅಲ ಆ ಎಸ್ ತೋಕ ಮಾಡ್ಕೊಂಡೆ ಆ ಅದ್ weighing ಮಾಡಿದ್ ಆದ್ಮೇಲೆ ಬೇಕಾದ್ರೆ ನೋಡೋಣ ಆ ಎಸ್ ಲೆಕ್ ಡೌನ್ ಲೆಕ್ ಕ್ಲೋಸ್ ಮಾಡಿ ಲೆಕ್ ಕ್ಲೋಸ್

5 6 7 8 9 10 11, 12, 13, 14 15 16 17, 18, 19 20, 20 19, 18, 17, 16, 15, 14 13 12, 11, 10 9 8 7 6 5 4 3 2 1 रेस्ट स्ट्रेट ಮಾಡಿ ಸೆಟ್ ಆ ಕೈ स्ट्रेट ಮಾಡಿ ಓಕೆ ಆರಾಮ سے ফুল ಅಂದ್ರೆ ಬ್ಯಾಲೆನ್ಸ್ಡ್ ಇರಲಿ ಸಡನ ಕೂರ್ಬೇಡಿ ಬ್ಯಾಲೆನ್ಸ್ ಮಾಡಿ ಕಮ್ ಆನ್ ಎಸ್ ಗುಡ್ ಹಂಗೆ ಸಭಾಷ್ 2 3 4 ಗುಡ್ ಬೆಲ್ಲಿ सिक्स सेवेन एट नाइन टेन वेरी गुड वेरी गुड बर हे कम कमल माती मा फिर येन थर्टीन फोर्टीन फोर्टीन कमान गुड फोर्टीन फिफ्टीन मात्रा फिफ्टीन फिफ्टीन फोर्टीन थर्टीन 13, 13, 13 come on 12 more 11 10 within breathe without breathe 8 7 very good 7 circuit my level plan plan fix it huh. 1 very good 1 2 fast up fast maari yes 3 yes four, five, six, eight, nine. come on nine, ten, last 10 last 10 last 10 9 10 11 12 13 14 15 16 17 18 19 20 10 more yes. super 14 15 16 17 18 19 20 ಇನ್ನೊಂದು ಸ್ವಲ್ಪ നീ ಹಿಂದೆ ಹೋಗ್ಲಿ ನೀ ಹಿಂದೆ ಹೋಗ್ಲಿ ನೀ ಹಿಂದೆ ಹೋಗ್ಲಿ ಹಿಪ್ ಡೌನ್ ಮಾಡಿ ಅಪ್ ಡೌನ್ ಮಾಡಿ ಅಪ್ ಡೌನ್ ಮಾಡಿ ಹಿಪ್ ಡೌನ್ ಆ ಎಸ್ ಹಾಗೆ ಗುಡ್ 10 9 8 7 6 5 4 3 2 1 ಲೆಟ್ಸ್ ಸೆಕೆಂಡ್ ವರ್ಕೌಟ್ ಮುಗಿದಿದೆ ಅಷ್ಟೇ ಸಿಂಪಲಿ ಸೂಪರ್ ಮೈಂಡ್ ಬ್ಲೋಯಿಂಗ್ ಆಗಿದೆ ನಾನು ಮ್ಯಾಟರ್ ವರ್ಕೌಟ್ ಅನ್ನು ನೋಡಿದರ ಮನೋ ಸರ್ ಸಕ್ಕತ್ತೆ ಇಂಟೆನ್ಸ್ ಆಗಿ ಮಾಡ್ಸಿದರ ನಂಗೆ ಕೇಳಿದ್ರೆ ನೈಂಟಿ ಡೇಸಲ್ಲ ನಾನು ಮುಚ್ಕೊಂಡು ಒಂದು ಇಪ್ಪತ್ತು ಕೆ ಜಿ ಸಣ್ಣ ಹಾಕ್ತೀನಿ ಅನ್ನಿಸ್ತಾ ಇದೆ ಆ ಮಟ್ಟಿಗೆ ಕಂಫರ್ಟಬಲ್ ಆಗಿ ಏನು ಹಂಗೆ ಮೊಗ್ಬೇಕಾದ್ರೆ ಟ್ರೆಡ್ಮಿಲ್ ಹೇಳಿದ್ದಾರೆ ಇದನ್ನು ಮುಗಿಸಿ ಹೋಗ್ಬೇಕಾದ್ರೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ ಇಲ್ಲಿಗೆ ನಂದು ಸೆಕೆಂಡ್ ಡೇ ವರ್ಕೌಟ್ ಮುಗ್ದಿದೆ ದಯವಿಟ್ಟು ಪ್ರತಿ ಒಂದು ವೀಡಿಯೋನೂ ನೋಡಿ ಸಪೋರ್ಟ್ ಮಾಡಿ ನೀವೆಷ್ಟು ಜಾಸ್ತಿ ಜನ ನೋಡ್ತೀರಾ ಎಷ್ಟು ನನಗೆ ಮೋಟಿವೇಶನ್ ಸಿಗುತ್ತೆ ವರ್ಕೌಟ್ ಮಾಡೋಕ್ಕೆ ದಯವಿಟ್ಟು ವರ್ಕೌಟ್ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಕೊಡೋಣ ಮರಿಬಿಡಿ ಥ್ಯಾಂಕ್ ಯು ಸೋ ಮಚ್ ಬಾಯ್ ನಮ್ಮ ಟ್ರೈನರು ಮನೋಜ್ ಸರ್ ಸೆಕೆಂಡ್ ಡೇ ವರ್ಕೌಟ್ ಮುಗಿಸಿದ್ದಾರೆ ವರ್ಕೌಟ್ ಹೆಂಗಿದೆ ಅಂತ ನೋಡಿದ್ದೀರಾ ಆಯಿತಾ ನಾನು ಕರೆಕ್ಟಾಗಿ ಮಾಡಿದ್ರೆ ಮಾತ್ರ ಅದನ್ನು ಹೇಳಿದಾರೆ ನಿಮ್ಮೆಲ್ಲರೂ ಸಪೋರ್ಟ್ ಇದ್ದರೆ ಡೆಫಿನೆಟಾಗಿ ಕರೆಕ್ಟಾಗಿ ಮಾಡಿದ್ದೀನಿ ದಯವಿಟ್ಟು ವೀಡಿಯೋನ ಫುಲ್ ನೋಡಿ ಥ್ಯಾಂಕ್ ಯು ನೈನ್